ಗುರು ಪೌರ್ಣಮಿ ದಿನದಂದು ಗುರುಪೂಜಾ ಮಹೋತ್ಸವ, ಶ್ರೀ ಕೈವಾರ ಯೋಗಿ ನಾರಾಯಣ ತಾತಯ್ಯ ಅವರ ವಾರ್ಷಿಕೋತ್ಸವ, ಹದಿನಾರನೇ ವರ್ಷದ ಆರಾಧನಾ ಮಹೋತ್ಸವ ಗುರು ಪೌರ್ಣಮಿ Hullegowdanahalli ಗ್ರಾಮದಲ್ಲಿ ಕಾರ್ಯಕ್ರಮ ಆಯೋಜನೆ. ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಪೂಜ್ಯಪಾದ ಸದ್ಗುರು ರಮಣಾನಂದ ಸ್ವಾಮೀಜಿ ಭಾಗಿ. ವೆಂಕಟೇಶ ಸ್ವಾಮಿ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಭಜನೆ ಹಾಗೂ ಹೋಮ ಹವನ ಮಾಡಲಾಗಿದೆ.
ಮೇಲಿಡು, ಅಲ್ಲಿ ಬಾಲದ ಮೇಲೆ ಅಲ್ಲಿ.
ಓಂ ಮಹಾವಿಷ್ಣುವೇ ತನ್ನ ನಮಃ. ಓಂ ನಾರಾಯಣಾಯ ದೇವ ದೇವಾಯ ತನ್ನೋ ವಿಷ್ಣುಜ್ಯೋತಿ ಸ್ವಾಹ. ಮಹಾವಿಷ್ಣುವೇ ತನ್ನ ನಮಃ. ಓಂ ನಾರಾಯಣಾಯ ದೇ ಪರವಾಸುದೇವಾಯ ತನ್ನೋ ವಿಷ್ಣುಜ್ಯೋತಿ ಸ್ವಾಹ. ಶ್ರೀ ರಂಗನಾಥ ಸ್ವಾಮಿಯೇ ತನ್ನ ನಮಃ. ಓಂ ನಾರಾಯಣಾಯ ದೇವ ದೇವಾಯ ತನ್ನೋ ವಿಷ್ಣುಜ್ಯೋತಿ ಸ್ವಾಹ. ವರಂದೇ ಮೌಂದೇ ಭವತೆ ಭವತಿ ಮಂದಾಃ ವಸುಮೇವಾ ವರಂದೇ ಚಿತ್ತಾ ನಕ್ಷತ್ರಂ ಭವತಿ ಚಿತ್ವಾ ವಾ ಏತತ್ ಸಮೃದ್ಧಿ. ಓಂ ಶ್ರೀ.
ಚರಾಚರಂ ಹೇತುನಾನೇನ ಕೌಂತೇಯ ಜಗತ್ತಿ ಪರಿವರ್ತತೆ. ನೀವು ಅಯಸ್ಕಾಂತ ನೋಡಬೇಕು. ಅಯಸ್ಕಾಂತದಲ್ಲಿ ಸಣ್ಣ ಸೂಜಿಗಳಲ್ಲಿ ನೀವು ಪಾಸ ದೂರದಲ್ಲಿ ಇಟ್ಬಿಟ್ರೆ ಇಲ್ಲಿ ಅಯಸ್ಕಾಂತ ಟಕ್ ಅಂತ ಅಲ್ಲಿ ಬಂತು ಅಯಸ್ಕಾಂತದಲ್ಲಿ. ಹಾಗೆ ಈ ಅಯಸ್ಕಾಂತ ಹೃದಯದಲ್ಲಿ ಅಂತಃಕರಣದಲ್ಲಿ ವ್ಯಾಪಕವಾದ ವ್ಯಾಪಕವಾಗಿರುವ ಪ್ರಕಾಶ ಇಲ್ಲಿ ಪ್ರಕಾಶಿಸ್ತಾ ಇದೆ. ಆದ್ರಿಂದ ಈ ಪ್ರಕಾಶದಿಂದ ಈ ಮಾಂಸ ಕಂದದಿಂದ ನೀವು ಶ್ರೋತ್ರಂ ಚಕ್ಷು ಸ್ಪರ್ಶನಂಚ ರಸನಂ ಘ್ರಾಣಮೇವ ಚ ಅಧಿಷ್ಠಾಯ ಮನಶ್ಚಾಯ ವಿಷಯಾನುಪಸೇವತೆ. ಸ್ವತಂತ್ರವಾಗಿ ಕಣ್ಣು ನೋಡಲ್ಲ ಅರ್ಜುನ, ಸ್ವತಂತ್ರವಾಗಿ ಬಾಯಿ ಮಾತಾಡಲ್ಲ, ಸ್ವತಂತ್ರವಾಗಿ ಕಿವಿ ಕೇಳಲ್ಲ. ಸ್ವತಂತ್ರವಾಗಿ ಚರ್ಮ ಶೀತೋಷ್ಣಗಳು, ಸ್ವತಂತ್ರವಾಗಿ ಮೂಗು. ಮತ್ತೆ ಅದು ನಿನಗೆ ಪ್ರತಿ ದಿವಸ ಗೊತ್ತಾಗ್ತಾ ಇದೆ. ನಿದ್ದೆ ಮಾಡಿದಾಗ ಇಂದ್ರಿಯಗಳೆಲ್ಲ ಇದೆ. ಯಾವುದು ನಾವು ಆ ಶ್ವಾಸ ಮಾತ್ರ ನಮ್ಮ ಚೈತನ್ಯ ಅಟ್ರಾಕ್ಷನ್ ಮಾಡ್ತಾ ಇದೆ. ಪಕ್ಕದವ್ರು ನೋಡಿದ್ರೆ ಅವ್ರು ಯಾವ ಇಂದ್ರಿಯಗಳು ಕೆಲಸ ಮಾಡಲ್ಲ, ಶ್ವಾಸ ಮಾತ್ರ. ಆದರೂ ಕೆಲಸಗಳು ಮಾಡಲ್ಲವೇ ಇಂದ್ರಿಯಗಳು? ಬರೇ ಪ್ರಾಣ ಇಲ್ಲವಾ? ಅದು ಸಹ ಜಡ ಪದಾರ್ಥವೇ. ಆದ್ದರಿಂದ ಅರ್ಜುನ, ಆ ದಿವ್ಯ ಪ್ರಕಾಶ ಚೈತನ್ಯ ಇದೆಲ್ಲ ಮಂಗಳ ಸ್ವರೂಪ, ಜ್ಯೋತಿ ಸ್ವರೂಪ, ಜ್ಯೋತಿಷಾಮಪಿತ ಜ್ಯೋತಿ. ಈ ಜ್ಯೋತಿಗಳೆಲ್ಲ ಕಾಲಗರ್ಭದಲ್ಲಿ ಹೋಗತ್ತೆ. ಈ ಜ್ಯೋತಿ ಇದೆಲ್ಲ ಹೃದಯದಲ್ಲಂತ ಯಾಕೆ ಹೇಳಿದ್ದಾರೆ ಅಂದ್ರೆ ಶರೀರವನ್ನು ದೃಶ್ಯದಲ್ಲಿಟ್ಟುಕೊಂಡು, ಅದು ಶರೀರಕ್ಕೆ ಅಂಟದಲ್ಲ. ಸರ್ವೇಂದ್ರಿಯ ಗುಣಾಭಾಸಂ ಸರ್ವೇಂದ್ರಿಯ ವಿವರ್ಜಿತಂ ಅಸಕ್ತಂ ಸರ್ವವೃಕ್ಷೈವ ನಿರ್ಗುಣ ಗುಣಭೋಕ್ತೃಚ. ಈ ಮಾತಾಡ್ತಾ ಇದೀವಿ, ಇಲ್ಲಿ ಕರೆಂಟ್ ಪಾಸ್ ಆಗ್ತಾ ಇದೆ, ಆದ್ರೆ ಇದು ಅಂಟೋದಲ್ಲ. ಅಲ್ಲಿ ಬಲ್ಬ್ ಬಲ್ಬ್ ಇದೆ, ಆ ಬಲ್ಬ್ಗೆ ಕರೆಂಟ್ ಅಟ್ರಾಕ್ಷನ್ ಇದೆ, ಅಂಟಲ್ಲ. ಆದ್ದರಿಂದ ಈ ಆತ್ಮ ಇದೆ.
ವರ್ಷಕ್ಕೊಂದ್ಸಲ ಆರಾಧನೆ ಅಂತೂ ನಡ್ಕೊಂಡು ಹೋಗ್ತಾ ಇದೆ. ವರ್ಷಕ್ಕೊಂದ್ಸಲ ಆರಾಧನೆ. ಆಮೇಲೆ ಕಾರ್ತಿಕ್ ಮಾಸದಲ್ಲಿ ಕಡೆ ಕಾರ್ತಿಕ್ ಸೋಮವಾರ ದಿವಸ ದೀಪೋತ್ಸವ ಕಾರ್ಯಕ್ರಮ ಹಿಂಗೆ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಮಹಾಭಕ್ತರುಗಳೆಲ್ಲ ಸೇರ್ತಾರೆ. ಕೆಲವರಿಗೆ ಆ ಆ ಗುರುವಿನ ಕೃಪೆಯಿಂದ ಅನುಗ್ರಹ ಆಗಿದೆ. ಆ ಕೆಲವು ತೊಂದರೆ ತಾಪತ್ರಗಳೆಲ್ಲ ಪರಿಹಾರ ಆಗಿದೆ. ಆ ಒಂದು ನಿಷ್ಠೆಯಿಂದ ಯಾರು ಭಗವಂತನ ಆ ಯೋಗಿನಾರಾಯಣನ ಯಾರು ಕೇಳ್ಕೊಂಡು ಹೋಗ್ತಾ ಇದ್ದಾರೋ ಅವರು ಸಾಕಷ್ಟು ಜನಗಳಿಗೆ ಪರಿಹಾರ ಆಗಿದೆ, ತೊಂದರೆಗಳೆಲ್ಲ ನಿವಾರಣೆ ಆಗಿದೆ. ಆ ಇಷ್ಟು ಹೇಳ್ತಾ ಆ ಆ ಗುರುವಿನ ಕೃಪೆಗೆ ಪಾತ್ರರಾದಂಥವ್ರು ಎಲ್ರಿಗೂ ಶರಣು ಶರಣಾರ್ಥಿ ಆಗ್ತಾ ಇದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.